ನಾನು 2014ನಲ್ಲಿ ಸೇಮ್ Sharan Chikkanna ಕಾಂಬಿನೇಷನ್ ಅಧ್ಯಕ್ಷ ಚಿತ್ರನ ಒಂದು ಏರಿಯಾ ತೊಗೊಂಡಿದ್ದೆ, ಮೈಸೂರು ಏರಿಯಾಗೆ. ಅದ್ರ ಕಲೆಕ್ಷನ್ ನೋಡಿ ತುಂಬ ತುಂಬ ಖುಷಿ ಆಗೋಯ್ತು. ಯಾಕಂದರೆ ನಾವು ತುಂಬ 25 ವರ್ಷದಿಂದ ಇಂಡಸ್ಟ್ರೀಲಿ ಇದ್ದೀವಿ, ಆ ಥರ ಒಂದು ಅದ್ಭುತವಾದ ಕಲೆಕ್ಷನ್. ನಾನು ಅವತ್ತೇ ಶರಣ್ಗೆ ಹೇಳಿದೆ, ಒಂದು ಚಿತ್ರ ಮಾಡೋಣ ಶರಣ್, ನಾವು ಒಂದೊಳ್ಳೆ ಸಿನಿಮಾ ಅಂತ. ಅವತ್ತಿಂದನೂ ನಾವು ಕತೆ ಸರ್ಚ್ ಮಾಡ್ತಾಯಿದ್ವಿ. ಈ ಅಧ್ಯಕ್ಷ ಸಿನಿಮಾ ಯಾರು ತಮಿಳ್ನಲ್ಲಿ ಮಾಡಿದರು, ವರ್ತಪಡಾದ ವಾಲಿಬರ್ ಸಂಘಮ್, ಅದೇ ಡೈರೆಕ್ಟರ್ ಫಸ್ಟ್ ಪಿಕ್ಚರು. ಅವರು ಸೆಕೆಂಡ್ ಪಿಕ್ಚರ್ ರಜನಿ ಮುರುಗನ್ ಅಂತ ಸ್ಟಾರ್ಟ್ ಮಾಡಿದ್ರು. ಆ ಚಿತ್ರನ ನಾವು ವೆಯ್ಟ್ ಮಾಡಿ ತಗೊಂಡು, ಅದು ಕೂಡ ತಮಿಳ್ನಾಡಲ್ಲಿ ತುಂಬ ದೊಡ್ಡ ಏನು ಅಧ್ಯಕ್ಷ ಇದೆ, ಅದಕ್ಕೆ ಡಬಲ್ ಸಕ್ಸಸ್ ಆಯಿತು. ಆ ಚಿತ್ರನ ನಾವಿಲ್ಲಿ ರೀಮೇಕ್ ಮಾಡಿದ್ದೀವಿ. ಬಟ್ ರೀಮೇಕ್ ಅಂತ ಆದ್ರೂ ನಮ್ಮ ನೇಟಿವಿಟಿಗೆ ಏನು ಬೇಕು, ತುಂಬ 3 ತಿಂಗಳು ಎಲ್ಲ ರೈಟ್ರುಗಳು ಕುಂಡ್ರಿಸ್ಕೊಂಡು ವರ್ಕ್ ಮಾಡಿ ತುಂಬ ಎಂಟರ್ಟೈನ್ಮೆಂಟ್ಗೆ ಇನ್ನೂ ಚೆನ್ನಾಗಿ ಸ್ಕೋಪ್ ಕೊಟ್ಟು ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ.
ರಾಜ್ ವಿಷ್ಣು ಟೈಟಲಿನ ವಿಚಾರದಲ್ಲಿ ಇದು ಟೀಮಿನ ಆಯ್ಕೆ, ಕಥೆಯ ಒಳಗೂ ಇರುತ್ತೆ. ಹೀರೋಯಿನ ಹೆಸರು ರಾಜ್ ವಿಷ್ಣು ಅಂತಂತ. ಇದಕ್ಕೊಂದು ಪುಟಾಣಿ ಅರ್ಥ ಕೊಡುವಂಥ ಒಂದು ಸನ್ನಿವೇಶ ಈ ಸಿನಿಮಾದಲ್ಲಿ ಇರುವಂಥದ್ದು. ರಾಜ್ ವಿಷ್ಣು ಟೈಟಲ್ಗೆ ತುಂಬ ಪೂರಕವಾಗಿ ಇರುವಂಥದ್ದು. ಒಂದು ಚಿಕ್ಕ ಲೈನಲ್ಲಿ ಹೇಳಬೇಕು ಅಂತಂದರೆ, ಹೀರೋವಿನ ತಂದೆ ವಿಷ್ಣು ಸರ್ ಅವ್ರ ಫ್ರೆಂಡು, ಅಂದರೆ ಹೀರೋಯಿನ ಫಾದರ್, ಅವರಿಬ್ಬರು ಚಿಕ್ಕ ವಯಸ್ಸಲ್ಲಿಂದ ಫ್ರೆಂಡ್ಸ್ ಆಗಿರ್ತಾರೆ. ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಯಾಗಿರ್ತಾರೆ. ನನ್ನ ನಾಮಕರಣ ಮಾಡುವಂಥ, ಚಿಕ್ಕ ವಯಸ್ಸಿನಲ್ಲಿ ನನ್ನ ನಾಮಕರಣ ಮಾಡುವಂಥ ಒಂದು ಸನ್ನಿವೇಶದಲ್ಲಿ ನಮ್ಮ ತಂದೆಗೆ ವಿಷ್ಣುವರ್ಧನ್ ಅವರ ಹೆಸರಿಡಬೇಕು ಅಂತ, ಆಮೇಲೆ ಹೀರೋಯಿನ್ ಅವನಪ್ಪ ಅಂದರೆ ನನ್ನ ತಂದೆಯ ಸ್ನೇಹಿತರಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರಿಡಬೇಕು ಅಂತ ಆಸೆ. ಸೊ ಹೀಗಾಗಿ ಇವೆರಡು ಹಾಸ್ಪಿಟ್ಲಿನ ಗಲಾಟೆ ವಿಚಾರದಲ್ಲಿ ಇಲ್ಲ ನಮ್ಮ ಹೆಸರು ನನ್ನ ಹೆಸರು ನನ್ನ ಹೆಸರು ಅಂತಂದಂಗೆ ತಾತ ಬರ್ತಾರೆ, ಎರಡು ಹೆಸರು ಚೆನ್ನಾಗಿದೆ, ರಾಜ್ಕುಮಾರ್ ಅವರಿಂದ ರಾಜನ್ನ ತಗೊಳ್ಳೋಣ, ವಿಷ್ಣುವರ್ಧನ್ ಅವರಿಂದ ವಿಷ್ಣು ಮಾತ್ರ ತೊಗೊಂಡು ರಾಜ್ ವಿಷ್ಣು, ಎರಡೂ ತುಂಬ ಚೆನ್ನಾಗಿರುವಂಥ ಒಂದು ಹೆಸರು, ಪವರ್ಫುಲ್ ಹೆಸರು ಅಂಥೇಳಿ ನನಗೆ ನಾಮಕರಣ ಮಾಡ್ತಾರೆ. ನನ್ನ ಹೆಸರು ಈ ಸಿನಿಮಾದಲ್ಲಿ ರಾಜ್ ವಿಷ್ಣು ಆಗಿರುತ್ತೆ.
ಇಲ್ಲ, ನಿಜಕ್ಕೂ ಅದು ಖುಷಿ ಪಡೋ ವಿಷಯ. ಯಾಕೆಂದರೆ ರಾಜ್ ವಿಷ್ಣು ಇಬ್ಬರು ಮಹಾನ್ ದಿಗ್ಗಜರು, ಅವರ ಜೊತೆ ಆ್ಯಕ್ಟ್ ಮಾಡೋಂಥ ಅದೃಷ್ಟ ಸಿಗಲಿಲ್ಲ. ಅವರ ಹೆಸರು ಇಟ್ಟಿರೋ, ಅವರ ಟೈಟ್ಲಿರೋ ಸಿನಿಮಾದಲ್ಲಿ ಮಾಡೋ ಅವಕಾಶ ಸಿಗ್ತಲ್ಲ, ನಿಜಕ್ಕೂ ಖುಷಿ ಪಡ್ತೀನಿ.
ರಾಜವಿಷ್ಣು ಹೆಸರೇ ಹೇಳೋ ಥರ ಒಂದು ಅದ್ಭುತವಾದ ಸಬ್ಜೆಕ್ಟ್ ಇರೋಂಥ ಸಿನಿಮಾ. ಯಾಕಂದರೆ ರಾಜ್ಕುಮಾರ್ ಸರ್, ವಿಷ್ಣುವರ್ಧನ್ ಸರ್ ಹೆಸರನ್ನ ಯೂಸ್ ಮಾಡಿದ ತಕ್ಷಣ ಇಡೀ ತಂಡಕ್ಕೆ ಒಂದು ಜವಾಬ್ದಾರಿ ಬಂದ್ಬಿಡುತ್ತೆ. ಸೊ ಆ ಜವಾಬ್ದಾರಿ ಇಟ್ಕೊಂಡು ಪ್ರತಿಯೊಬ್ಬ ಟೆಕ್ನಿಷಿಯನು ತುಂಬ ನೀಟಾಗಿ ಇದನ್ನು ಕೆಲಸ ಮಾಡಿದ್ದೀವಿ. ಸೊ ರಾಜ್ ವಿಷ್ಣುನಲ್ಲಿ ನನ್ನ ಮ್ಯೂಸಿಕ್ ಡೈರೆಕ್ಷನಲ್ಲಿ 5 ಸಾಂಗ್ ಬರುತ್ತೆ. ಆ 5 ಹಾಡುಗಳನ್ನ ಪೆಪ್ಪಿಯಾಗಿಡಬೇಕು, ಫಾಸ್ಟಾಗಿ ಸ್ಕ್ರೀನ್ ಪ್ಲೇಗೆ ಮ್ಯಾಚ್ ಮಾಡಬೇಕು ಅಂತಲೇ ಫಸ್ಟು ಕಾನ್ಸಂಟ್ರೇಟ್ ಮಾಡಿದ್ದೀವಿ.
ರಾಮು ಸರ್ ಅವರ ಬ್ಯಾನರ್ನಲ್ಲಿ ನನಗೆ ಇದುವರೆಗೂ ಕೆಲಸ ಮಾಡಿರಲಿಲ್ಲ. ಯಾಕಂದರೆ ಕಾರಣಾಂತರಗಳಿಂದ ಡೇಟ್ ಗೀಟು ಅಡ್ಜಸ್ಟ್ ಆಗಿರಲಿಲ್ಲ ನನಗೆ ಹಿಂದೆ ಅವ್ರ ಜೊತೆಲಿ ಕೆಲಸ ಮಾಡುವಂಥದ್ದು. ಒಂದು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್, ಅವ್ರ ಜೊತೆಲಿ ಕೆಲಸ ಮಾಡುವಂಥ ಒಂದು ಅನುಭವ ನನಗೆ ಸಿಕ್ಕಿದ್ದಂಥದ್ದು. ಒಂದು ಪ್ರತಿಷ್ಠಿತ ಬ್ಯಾನರ್ ಅದು. ಸೊ ಆ ಬ್ಯಾನರ್ನಡಿ ಕೆಲಸ ಮಾಡುವಂಥದ್ದೇ ಒಂದು ಖುಷಿ ಕೊಡೋ ವಿಚಾರ. ಸೊ ಹೀಗಾಗಿ ರಾಜವಿಷ್ಣು ಅವ್ರ ಜೊತೆಲಿ ಕೆಲಸ ಮಾಡುವಂಥ ಒಂದು ಅವಕಾಶನ ಒದಗಿಸ್ಕೊಡ್ತು ಅಂತ ಅನ್ನೋದಾದರೆ I am feel very lucky enough.
Raj Vishnu Ramu ಅವರ ಬ್ಯಾನರಲ್ಲಿ ನಿರ್ಮಾಣ ಆಗಿರೋಂಥ ಚಿತ್ರ. ರಾಮು ಸರ್ ಬ್ಯಾನರಲ್ಲಿ ಇದೇ ಫಸ್ಟ್ ಟೈಮು. ಇಷ್ಟು ವರ್ಷ ಆದರೆ ಯಾವುದೋ ಸಿನಿಮಾಗಳು ಅವ್ರ ಜೊತೆ ಮಾಡೋಕ್ಕಾಗಿರಲಿಲ್ಲ. ಇದು ಮೊದಲನೇ ಸಲ ರಾಜ್ ವಿಷ್ಣು ಅಂತ. ಮತ್ತು ಅಧ್ಯಕ್ಷ ಆದಮೇಲೆ 3 ವರ್ಷ ಅಧ್ಯಕ್ಷನ ಎಲ್ಲರೂ ನೋಡಿ ಇಷ್ಟಪಟ್ಟಿದ್ದಾರೆ, ಎಲ್ಲರೂ ಮೆಚ್ಕೊಂಡಿದ್ರು. ಅದಾದ ಮೇಲೆ ಶರಣ್ ಅವ್ರ ಜೊತೆ 3 ವರ್ಷ ಯಾವ ಸಿನಿಮಾನೂ ಮಾಡೋಕ್ಕಾಗಿರಲಿಲ್ಲ. ಮತ್ತು ರಾಜು ವಿಷ್ಣುನಲ್ಲೇ ಶರಣ್ ಸರ್ ಜೊತೆ ಅಭಿನಯಿಸೋಂಥ ಅವಕಾಶ ಸಿಕ್ತು. ನಿಜಕ್ಕೂ ಒಂದು ಅಧ್ಯಕ್ಷದಲ್ಲಿ ಏನಿತ್ತು, ಅಧ್ಯಕ್ಷದಲ್ಲಿ ಒಂದು ಏನು ಎಕ್ಸ್ಪೆಕ್ಟೇಷನ್ ಇತ್ತು, ಈಗ ರಾಜ್ ವಿಷ್ಣುಗೂ ಅದೇ ಇದೆ. ನನಗೂ ರಿಲೀಸು ಈಗ 4ನೇ ತಾರೀಕು, ನಾನು ವೆಯ್ಟಿಂಗಲ್ಲಿದ್ದೀನಿ. ಒಂದು ಎಕ್ಸೈಟ್ಮೆಂಟು, ಒಂದು ಭಯ ಎರಡೂ ಇದೆ.
ಯಾಕಂದರೆ ಅವರ ಸಿನಿಮಾಗಳನ್ನು, ಯಾಕಂದರೆ ಒಬ್ಬ ಸಿನಿಮಾದವನಾಗಿಯೂ ಕೂಡ, ಒಬ್ಬ ಕಲಾವಿದನಾಗಿ, ಯಾಕಂದರೆ ಅವರ ಸಿನಿಮಾಗಳಲ್ಲಿ ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಅವರ ಇಬ್ಬರೂ ಮಹಾನ್ ಸಾಧಕರು. ಮತ್ತು ತಮ್ಮ ಸಿನಿಮಾಗಳ ಮುಖಾಂತರವಾಗಿ ಬದುಕಿನ ವಿಚಾರಗಳನ್ನು ಹೇಳಿದ್ದಾರೆ. ಹಿಸ್ಟ್ರಿ ಗೊತ್ತಾಗಿದೆ ನಮಗೆ. ಸೊ ಈ ಥರದ ಕೆಲವು ತುಂಬ ದೊಡ್ಡ ದೊಡ್ಡ ವಿಚಾರಗಳನ್ನು ನಾವು ಕಲ್ತ್ಕೊಳ್ಳೋ ಅಂಥ ವಿಚಾರದಲ್ಲೂ ಕೂಡ ಅವರ ಸಿನಿಮಾಗಳು ನಮಗೆ ಸಾಕಷ್ಟು ಸಹಕಾರಿಯಾಗಿದೆ. ಸೊ ಹೀಗಾಗಿ ಅವ್ರ ಸಿನಿಮಾಗಳನ್ನ ಇಟ್ಕೊಂಡು ಒಂದು ಸಾಂಗನ್ನ ಮಾಡೋಣ ಅಂತ ಅನ್ನೋವಂಥ ಒಂದು ಐಡಿಯಾ ಬಂದಿದ್ದು. ಅದಾದ ನಂತರ ನಾಗೇಂದ್ರ ಪ್ರಸಾದ್ ಅವರು ಅದಕ್ಕೆ ಸಾಹಿತ್ಯವನ್ನು ಒದಗಿಸಿ, ಸೊ ಅಣ್ಣವರೇ ಅಷ್ಟು ಅಂದರೆ ಒಂದು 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 ಸಿನಿಮಾ ಒಂದು ಸಾಂಗಿಗೆ ಸೇರಿಸಬೇಕಾದಷ್ಟು ಸಿನಿಮಾಗಳನ್ನು ತೊಗೊಂಡು, ವಿಷ್ಣು ಸರ್ ಅವರ ಸಿನಿಮಾಗಳನ್ನ ತೊಗೊಂಡು ಒಂದು ಸಾಂಗನ್ನು ಮಾಡಿದ್ವಿ. ಆವಾಗ ಆ ಸಿನಿಮಾಗೆ ಬಂದಾಗ ಆ ಸ್ವಲ್ಪ, ಯಾಕಂದರೆ ಎಲ್ಲನೂ ಮಾಡೋಕ್ಕಾಗಲಿಲ್ಲ, ಅಲ್ಲಲ್ಲಿ ಆ ಸಿನಿಮಾದ ಗೆಟಪ್ಗಳನ್ನು ಹಾಕಿದ್ದು ರಾಜವಿಷ್ಣು ಟೈಟಲ್ ಸಾಂಗಿಗೆ ಒಂಥರದ ಬೇರೆ ಥರದ್ದೇ ಮೆರುಗು ಸಿಕ್ಕಿತ್ತು.
ಇಲ್ಲ, ಅದು ಖುಷಿ ಆಯ್ತು. ನಾನು ಆಗಲೇ ಹೇಳದ್ನಲ್ಲ, ಆ ಇಬ್ಬರು ಮಹಾನ್ ಕಲಾವಿದ್ರ ಜೊತೆ ಅಭಿನಯಿಸೋಕ್ಕಂತೂ ಅವಕಾಶ ಸಿಗಲಿಲ್ಲ. ಸೊ ಅವ್ರ ಹೆಸರಿಟ್ಟಿರೋ ಚಿತ್ರದಲ್ಲಿ ಅದು ನನಗೆ ಆಫರ್ ಬಂತಲ್ಲ, ನಿಜಕ್ಕೂ ಖುಷಿ ಆಯಿತು. ಯಾಕೆಂದರೆ ತಮಾಷೆ ವಿಷಯ ಟೈಟ್ಲೇ ಇಲ್ಲ, ಈ ಥರದ ಟೈಟ್ಲ್ ಇರೋ ಚಿತ್ರದಲ್ಲಿ ನನಗೊಂದು ಅವಕಾಶ ಸಿಕ್ಕಿರೋದಕ್ಕೆ ಖುಷಿ ಆಗುತ್ತೆ.
ಮಾದೇಶ್ ಅವ್ರ ಬಗ್ಗೆ ನಾನು ತುಂಬ ಕೇಳಿದ್ದೆ. ಮಾದೇಶ್ ಅವ್ರ ಬಗ್ಗೆ ತುಂಬ ಕೂಲ್ ಡೈರೆಕ್ಟರ್ ಅಂತ. ನಾನು ಅವ್ರ ಜೊತೆ ಕೆಲಸ ಮಾಡಿದಾಗಲೇ ಗೊತ್ತಾಯಿತು ಅವ್ರು ಕೂಲ್ ಅಲ್ಲ, ಕೂಲೆಸ್ಟ್ ಡೈರೆಕ್ಟರ್ ಅಂತ. ಭಾಳಷ್ಟು ಸ್ಪೇಸ್ ಕೊಡ್ತಾರೆ ನಮಗೆ.
ಆಮೇಲೆ ಅವ್ರ ಶೂಟಿಂಗಿನ ವಾತಾವರಣನೂ ಕೂಡ ಭಾಳ ತಿಳಿಯಾಗಿರುತ್ತೆ. ಹಾ ಹ್ಞೂ ಹಾ ಹ್ಞೂ ಅನ್ನೋ ಥರದಲ್ಲಿ ಏನೂ ಇರಲ್ಲ. ನಾನೇ ಬಂದು ಹುಡುಕಬೇಕು ಒಂದು 5 ನಿಮಿಷ ಎಲ್ಲಿದ್ದಾರೆ ಡೈರೆಕ್ಟ್ರು ಅಂತ. ಅಷ್ಟರ ಮಟ್ಟಕ್ಕೆ ಅಲ್ಲೇ ಪಕ್ಕದಲ್ಲೇ ಇದ್ದರು ಅಷ್ಟು ಶಾಂತವಾಗಿರ್ತಾರೆ. ಬರೀ ಮೈಕಿನಲ್ಲಿ ಸ್ಪೀಕರಲ್ಲಿ ಅವ್ರ ವಾಯ್ಸ್ ಮಾತ್ರ ಕೇಳಿಸ್ತಾ ಇರುತ್ತೆ, ಅವ್ರು ಎಲ್ಲಿದ್ದಾರೆ ಅಂತಲೇ ಗೊತ್ತಿರಲ್ಲ. ಮಾತ್ರ ಆರ್ಡರ್ಸು, ಕಮಾಂಡಿಂಗ್ಸು, ಕಮಾಂಡ್ಸ್ ಎಲ್ಲ ಹೋಗ್ತಾ ಇರುತ್ತೆ. ಕೆಲಸ ಮಾತ್ರ ಕೆಲಸ ನೀಟಾಗಿ ಆಗ್ತಾ ಇರುತ್ತೆ. ಆದರೂ ಕೂಡ ಅವರು ಹೋಗಲಿಕ್ಕೆ ಭಾಳಷ್ಟು ಅನುಕೂಲವಾಗುವಂಥದ್ದು ಏನು ಅಂತಂದರೆ, ಒಬ್ಬ ನಿರ್ದೇಶಕರು ನಮಗೆ ತಮ್ಮ ಪರಿಸರವನ್ನು, ನನ್ನ ಪರಿಸರವನ್ನು ಒಂದು ಆರೋಗ್ಯಕರವಾಗಿ, ತಿಳಿಯಾಗಿ, ಆಮೇಲೆ ಸಪೋರ್ಟಿವ್ ಆಗಿ ಸೃಷ್ಟಿ ಮಾಡುವಂಥದ್ದಿದೆ ಗೊತ್ತಾ, ಅದು ಒಬ್ಬ ನಿರ್ದೇಶಕರಿಗೆ ಸಾಧ್ಯವಾಗ್ತದೆ. ಸೊ ಈ ಥರದ ವಿಚಾರದಲ್ಲಿ ರಾಜವಿಷ್ಣುವಿಗೆ ಒಂದು ಒಳ್ಳೆ ಕ್ಯಾಪ್ಟನ್ ಸಿಕ್ಕಿದ್ದಾರೆ, ಒಂದು ಶಕ್ತಿಯುತವಾದಂಥ ಒಂದು ಇದು. ಆಮೇಲೆ ಫಸ್ಟ್ ಟೈಮ್ ನನ್ನ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಿರೋವಂಥದ್ದು, ಒಂದು ಹೊಸ ಮಾದೇಶರ ಶರಣನ್ನು ನೋಡುವಂಥದ್ದು ಕೂಡ ಈ ಸಿನಿಮಾದ ಮುಖಾಂತರ ಈ ಒಂದು ಸಾಧ್ಯವಾಗಿರುವಂಥ ಒಂದು ಪ್ರಯತ್ನ.
ಇಲ್ಲ, ತುಂಬ ಚೆನ್ನಾಗಿದೆ. ಯಾಕೆಂದರೆ ಅಧ್ಯಕ್ಷ ನೋಡಿ ಅದು ಒಂದು 100 ಡೇಸ್ ಆಯಿತು, ಅಷ್ಟರ ಮಟ್ಟಿಗೆ ಜನ ಒಪ್ಕೊಂಡ್ರು, ಗೆಲ್ಲಿಸಿದ್ರು. ಸೊ ಅದಾದ ಮೇಲೆ ಯಾವುದೂ ಮಾಡೋಕ್ಕಾಗದೇ ಇರೋದ್ರಿಂದ ತುಂಬ ಎಕ್ಸ್ಪ್ರೆಷನ್ ಇದೆ. ಈಗ ಮತ್ತೆ ರಾಜ್ ವಿಷ್ಣು ಕೆ ಮಾದೇಶ್ ಅವರು ನಿರ್ದೇಶನ ಮಾಡಿದ್ದಾರೆ. ಅದಕ್ಕಿಂತನೂ ಇನ್ನೂ ವಿಭಿನ್ನವಾಗಿ ಇನ್ನೂ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅನ್ನೋದು ನಮ್ಮ ಅಭಿಪ್ರಾಯ. ಸೊ ತುಂಬ ಚೆನ್ನಾಗಿದೆ. ಯಾಕೆಂದರೆ ಅಧ್ಯಕ್ಷ ನೋಡಿ ಇಷ್ಟಪಟ್ಟಿರೋಂಥವ್ರು ಮತ್ತು ರಾಜ್ ವಿಷ್ಣುಗೆ ಬಂದರೆ ಶರಣ್ Chikkanna ವ್ರ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಯಾರು ಬರ್ತಾರೆ, ಖಂಡಿತ ಅವರ ಆಸೆಗೆ ನಿರಾಸೆ ಆಗಲ್ಲ.
Arjun Janya ಅವರ ವಿಚಾರದಲ್ಲಿ ನಾನೇನು ಪ್ರತ್ಯೇಕವಾಗಿ ಈ ಭೇಟಿಲಿ ಏನು ಹೇಳಬೇಕಾಗಿಲ್ಲ, ಯಾಕಂದರೆ ನಾನು ಮೊದಲಿಂದನೂ ಹೇಳ್ತಾ ಬಂದಿದ್ದೀನಿ. ನನ್ನ ಕೆರಿಯರ್ ಸ್ಟಾರ್ಟ್ ಆಗಿದೆ ಅಂದರೆ ನನ್ನ ಹೀರೋ ಆದ ನಂತರದ ರ್ಯಾಂಬೋಯಿಂದ ಶುರುವಾಗಿದ್ದ ಬಹುತೇಕ ಎಲ್ಲ ಸಿನಿಮಾಗಳಲ್ಲೂ ಗಳಿಗೂ ಅವರೇನೇ ಮ್ಯೂಸಿಕ್ಕಿನ ಸಾರಥ್ಯ. ಸೊ ಹೀಗಾಗಿ ನನ್ನ ಮತ್ತು ಅವರ ಒಂದು ಕಾಂಬಿನೇಷನ್, ಒಂದು ಹಿಟ್ ಕಾಂಬಿನೇಷನ್ ಅನ್ನುವಂಥದ್ದೇ ಇವತ್ತು ಇಂಡಸ್ಟ್ರೀಲಿ ಬಿಂಬಿತವಾಗಿರುವಂಥದ್ದು. ಅದಕ್ಕೆ ಮತ್ತೆ ಮತ್ತೆ ಅದನ್ನು ಸಾಬೀತುಪಡಿಸೋದಕ್ಕೆ ಮತ್ತೆ ಮತ್ತೆ ಅರ್ಜುನ್ ಜನ್ಯ ಅವರು ನನಗೆ ಒಂದು ಒಳ್ಳೊಳ್ಳೆ ಸಾಂಗ್ಗಳನ್ನ ಕೊಡ್ತಾ ಇರೋದೇ ಸಾಕ್ಷಿ, ಒಂದು ಹಿಟ್ ನಂಬರ್ಸನ್ನು ಕೊಡ್ತಾ ಇರೋದೇ ಸಾಕ್ಷಿ. ಅದು ರ್ಯಾಂಬೋಯಿಂದನೂ ಕೂಡ ಇವತ್ತಿನ RajVishnu ಕೂಡ ಅದಕ್ಕೇನು ಹೊರತಲ್ಲ. ರಾಜ್ ವಿಷ್ಣು ಟೈಟಲ್ ಸಾಂಗ್ನು ದೊಡ್ಡ ಹಿಟ್ಟಾಗಿರುವಂಥದ್ದು, ಮತ್ತು ಧೂಳೆಬ್ಬರಿಸುವಂತ ಅನ್ನುವಂಥ ಒಂದು ಸಾಂಗು, ಮತ್ತು ಇನ್ನೊಂದು ಕೆಲವೇ ದಿವಸಗಳಲ್ಲಿ ಇದನ್ನು ಬೇರೆ ನಾವು ರಿಲೀಸ್ ಮಾಡ್ತಾಯಿದ್ದೀವಿ, ಅದು ಲಾವಣ್ಯ ಅನ್ನೋಂಥ ಒಂದು ಸಾಂಗು, ಟೀ ಅಂಗಡಿ ಮುಂದೆ ಅಂತ ಅನ್ನೋವಂಥ ಇನ್ನೊಂದು ಸಾಂಗು. ಸೊ ಆಲ್ಮೋಸ್ಟ್ ಆಲ್ ಎಲ್ಲ ಸಾಂಗುಗಳನ್ನು ಕೂಡ ಸೂದಿಂಗ್ ಆಗಿರುವಂಥದ್ದು. ಆಮೇಲೆ ನನ್ನ ಮತ್ತು ಅವರ ಕಾಂಬಿನೇಷನ್ಗೆ ಏನು ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ ಅದನ್ನು ಮೀಟ್ ಮಾಡುವಂಥ ಸಾಂಗ್ಗಳು ಈ ಸಿನಿಮಾದಲ್ಲಿದೆ.
ಇದರಲ್ಲಿ ಎರಡು ಸಾಂಗಲ್ಲಿ ಕಾಣಿಸ್ಕೊತೀನಿ ನಾನು. ಒಂದು ಅದೇ ಒಂದು ಟೈಟ್ಲ್ ಸಾಂಗು ರಾಜ್ ವಿಷ್ಣು ಅಂತ, ಇನ್ನೊಂದು ಹೀರೋ ಪ್ಯಾಥೋ ಸಾಂಗು, ಒಂದು ಎಣ್ಣೆ ಸಾಂಗ್, ಅದು ಎರಡು ಸಾಂಗಲ್ಲಿ ಬರ್ತೀವಿ. ಆ ಸಾಂಗಲ್ಲಿ ಶರಣ್ ಸಾರು, ಸಾಧು ಸಾರು, ನಾನು ಮೂರು ಜನನೂ ರಾಜ್ ವಿಷ್ಣುದಲ್ಲಿ ಎರಡು ಸಾಂಗಲ್ಲಿ ಇದ್ದೀನಿ. ಸೊ ಆಲ್ಮೋಸ್ಟ್ ಒಂದು ಶರಣ್ ಸರ್ ಮೂವೀಸ್ ಅಂದರೆ ಅರ್ಜುನ್ ಜನ್ಯ ಅವರೇ ಮ್ಯೂಸಿಕ್ಕು. ಎಲ್ಲ ಸಿನಿಮಾಗಳನ್ನೂ ನೋಡ್ಕೊಂಬಂದ್ರೆ ಒಂದಕ್ಕಿಂತ ಒಂದು ಎಲ್ಲ ಆಲ್ಬಮ್ ಬಿಟ್ಟೆ. ಸೊ ಈ ಚಿತ್ರದಲ್ಲೂ ಎಲ್ಲ ಸಾಂಗ್ಗಳು ತುಂಬ ಚೆನ್ನಾಗಿದೆ, ಎಲ್ಲರೂ ತುಂಬ ಇಷ್ಟಪಡ್ತಾ ಇದ್ದಾರೆ. ಅದನ್ನು ಖುಷಿ ಕೊಡೋಂಥ ವಿಷಯ.
ಅದರಲ್ಲಿ ಮೊದಲನೇದಾಗಿ ಟೈಟಲ್ ಟ್ರ್ಯಾಕ್ನ ವಿಜಯ್ ಪ್ರಕಾಶ್ ಸರ್ ಹಾಡಿದ್ದಾರೆ. ಅದು ವಿ ನಾಗೇಂದ್ರ ಪ್ರಸಾದ್ ಅವರು ಲಿರಿಕ್ಸ್ ಬರೆದಿದ್ದಾರೆ. ಒಂದು ಅದ್ಭುತವಾದ ಕಾನ್ಸೆಪ್ಟು. ಫಸ್ಟ್ ಚರಣ ಫುಲ್ ಅಣ್ಣವ್ರ ಬಗ್ಗೆ ಹೇಳುತ್ತೆ, ಸೆಕೆಂಡ್ ಚರಣ ಫುಲ್ಲು ನಮ್ಮ ವಿಷ್ಣು ಸರ್ ಬಗ್ಗೆ ಹೇಳ್ತೀವಿ. ಸೊ ಇಬ್ಬರನ್ನೂ ಕಂಬೈನ್ ಮಾಡಿ ಅವರಿಬ್ಬರ ಒಂದು ಸಾಧನೆಗಳನ್ನ ಈ ಹಾಡು ಮೂಲಕ ಹೇಳ್ಕೊಂಬರ್ತೀವಿ. ಈ ಹಾಡನ್ನ ಎಷ್ಟು ನಾನು ಟೆಂಪೋ ಇಟ್ಟೆ, ಏನು ಅದನ್ನು ಡಿಸೈನ್ ಮಾಡಿದ್ವಿ, ಅದಕ್ಕಿಂತ ಮೂರರಷ್ಟು ವಿಷುವಲ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲ ಕ್ರೆಡಿಟ್ಸ್ ರಾಮು ಸರ್ಗೆ ಹೋಗ್ಬೇಕು. ಆ್ಯಂಡ್ ಶರಣ್ ಸರ್ ಅದ್ಭುತವಾದ ಡ್ಯಾನ್ಸು ಭಾಳ ಇಷ್ಟ ಆಗುತ್ತೆ. ಆ್ಯಂಡ್ ಇನ್ನೊಂದು ಸಾಂಗು ಈ ಫಿಲ್ಮಲ್ಲಿ ಟೀ ಅಂಗಡಿ ಮುಂದೆ ನನ್ನ ಜಿಂಕೆ ಪಾಸ್ ಆಯಿತು ಅಂತ ಒಂದು ಸಾಂಗ್ ಇದೆ. ವ್ಯಾಸರಾಜ್ ಅಂತ ಸಿಂಗರ್ ಹಾಡಿದ್ದಾರೆ. ಕವಿರಾಜ್ ಅವರು ಅದ್ಭುತವಾಗಿ ಲಿರಿಕ್ಸ್ ಬರೆದಿದ್ದಾರೆ. ಸೊ ಈ ಫಿಲಮಲ್ಲಿ ಈ ಹಾಡು ಒಂದು ಹುಡುಗಿ ಹಿಂದೆ ಹೀರೋ ಫಾಲೋ ಮಾಡಿಕೊಂಡು ಕೀಟ್ಲೆ ಮಾಡ್ಕೊಂಡು ಹೋಗೋಂಥ ಹಾಡು. ಸೊ ಇದು ಮೆಲಡಿನೂ ಇದೆ and at the same time ಒಂದು ಪೆಪ್ಪಿ ನಂಬರು ಕೂಡ. ಸೊ ಇದನ್ನು ಆಲ್ಮೋಸ್ಟ್ ಎಲ್ಲ ಜನಕ್ಕೂ ಇಷ್ಟ ಆಗುತ್ತೆ. ಆಲ್ರೆಡಿ ರೇಡಿಯೋದಲ್ಲಿ ಬಹಳ ಜನ ಇಷ್ಟಪಡ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಸಾಂಗು ಇದರಲ್ಲಿ ಲಾವಣ್ಯ ಕೈ ಕೊಟ್ಬಿಟ್ಟ ಅಂತ ಒಂದು ಸಾಂಗ್ ಇದೆ. ಇದರಲ್ಲಿ ಮೊದಲನೇ ಸತಿ ಒಬ್ಬರು ನಾರ್ತ್ ಕರ್ನಾಟಕದಿಂದ ರವೀಂದ್ರ ಸ್ವರ್ಗಾವಿ ಅನ್ನೋ ಒಬ್ಬರು ಸಿಂಗರು ನಾ ಇಂಟ್ರಡ್ಯೂಸ್ ಮಾಡಿದ್ದೀವಿ. ಭಾಳ ಎಕ್ಸ್ಪೀರಿಯನ್ಸ್ಡ್ ಸಿಂಗರ್ ಅವರು. ಅವರು ಈ ಥರ ಸ್ಟೈಲ್ ಆಫ್ ಸಾಂಗ್ ಹಾಡಿದ ತಕ್ಷಣ ಹಾಡಿನ ಕಲರ್ ಸ್ವಲ್ಪ ಚೇಂಜ್ ಆಯಿತು. ಸೊ ಇದನ್ನು ಸಂತು ಅಲೆಮಾರಿ ಫಿಲ್ಮ್ ಡೈರೆಕ್ಟ್ರು ಲಿರಿಕ್ಸ್ ಬರೆದ್ರು. ಇದು ಕೂಡ ಒಂದು ಒಳ್ಳೆ song. So love failure song ಅಂತ ಹೇಳ್ಬೋದು. ಹುಡುಗ ಕುಡಿದ್ಬಿಟ್ಟು ಲಾವಣ್ಯ ಕೈ ಕೊಟ್ಬಿಟ್ಟ ಅಂತ, ಹೀರೋಯಿನ್ ಹೆಸರು ಲಾವಣ್ಯ. ಸೊ ಆ ಥರದ್ದು ಒಂದು ಲಿರಿಕ್ಸಲ್ಲಿ ಹೋಗುತ್ತೆ.
ಒಂದು ಕಾರಣ ನಮ್ಮಿಬ್ಬರು ಮತ್ತೆ ಸೇರಲಿಕ್ಕೆ ಒಂದು ಒಳ್ಳೆಯ ಕಾರಣ, ಒಂದು ಉದ್ದೇಶದ ಕಾರಣ ಅದು. ಇಲ್ಲಿ ಸೇರಬೇಕು ಅಂತ ಇತ್ತು ಅಂತ ಅನಿಸುತ್ತೆ. ನನಗೆ ಭಾಳಷ್ಟು ಜನ ಎಲ್ಲ ಕಡೆ ಹೋದಾಗಲೂ ಸರ್ ನಿಮ್ಮ Chikkanna ಪಿಕ್ಚರ್ ಯಾವಾಗ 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 ಅಂತ ನಮ್ಮ ಅಧ್ಯಕ್ಷದ ನಂತರದಿಂದನೂ ಕೂಡ ನನಗೆ ಸಾಮಾನ್ಯವಾಗಿ ಕೇಳಿಬರುವಂಥ ಪ್ರಶ್ನೆ ಇದು, ಯಾವಾಗ ಸರ್, ಯಾವಾಗ ಸರ್, ಯಾವಾಗ ಸರ್ ಅಂತ ಅನ್ನುವಂಥದ್ದು. ಸೊ ಅದಕ್ಕೆ ಪ್ರತ್ಯುತ್ತರವಾಗಿ ಈ ಸಿನಿಮಾ Rajvishnu ಕಾರಣವಾಗಿದೆ. ಸೊ Chikkanna ಇವತ್ತು ಇಡೀ ಕರ್ನಾಟಕದಾದ್ಯಂತ ಮನೆ ಮಾತಾಗಿರುವಂಥ ಒಬ್ಬ ಕಲಾವಿದ. ಏನಿಲ್ಲ ಸರ್, ಅವ್ರಿಗೂ 100 ಸಿನಿಮಾ ಆಗಿದೆ ಈಗ. ಭಾಳ ಕಮ್ಮಿ ಅವಧಿಯಲ್ಲಿ Chikkanna 100 ಸಿನಿಮಾನ ಮಾಡಿದ್ದಾರೆ. ಸೊ ಹೀಗಾಗಿ ಅವರ ಸಾಧನೆಯನ್ನು ಕಮ್ಮಿ ಆಗಿಲ್ಲ ಚಿತ್ರರಂಗದಲ್ಲಿ, ತುಂಬ ದೊಡ್ಡ ಸಾಧನೆ ಆಗಿದೆ. ಸೊ ಅವರು ಈ ಮಾತನ್ನು ಹೇಳ್ತಿದ್ದಾರೆ ಅಂತಂದರೆ ಮತ್ತೆ ಅವರ ದೊಡ್ಡ ಗುಣಕ್ಕೆ ಹಿಡಿದಂಥ ಒಂದು ಕನ್ನಡಿ ಮತ್ತೆ ಈ ಮಾತದು.
Nice human being also. So ಅದಕ್ಕಿಂತ ಒಂದು ದೊಡ್ಡ ಗೆಲುವು, ಸಂಭ್ರಮ, ಒಬ್ಬ ಕಾಮಿಡಿ ಕಲಾವಿದನಿಗೊಬ್ಬನಿಗೆ ಈ ಥರದೊಂದು ಸ್ವಾಗತ ಸಿಕ್ಕಿರುವಂಥದ್ದು, ಒಬ್ಬ ಕಾಮಿಡಿಯನಾಗಿ, ಒಬ್ಬ ಕಲಾವಿದನಾಗಿ, ಒಬ್ಬ ಗೆಳೆಯನಾಗಿ ಅಷ್ಟೇ ಖುಷಿ ಕೊಡುತ್ತೆ, ಅಷ್ಟೇ ಹೆಮ್ಮೆ ಕೊಡುತ್ತೆ.
ಇಲ್ಲ, ತುಂಬ ಆಗಿದೆ. ಆಮೇಲೆ ಶರಣ್ ಸರ್ ಇದ್ದ ಕಡೆ ಅಂತ ನಾನು ಅನ್ನೋದಕ್ಕಿಂತ ನನಗೆ ಶರಣ್ ಅವ್ರ ಪಿಕ್ಚರ್ ಅಂದರೆ ಏನೋ ಒಂದು ಖುಷಿ. ಯಾಕೆಂದರೆ ಅವರೊಂದು 100ನೇ ಸಿನಿಮಾ ಮಾಡಬೇಕಾದ್ರೆ ನಂದು 3 ಸಿನಿಮಾ ಏನೋ ಆಗಿತ್ತು. ನಿಜವಾಗ್ಲೂ ಶರಣ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಗುಡ್ ಹಾರ್ಟ್ ಇರೋಂಥ ವ್ಯಕ್ತಿ. ಏಕೆಂದರೆ ಅವರು ಆಲ್ರೆಡಿ 100 ಸಿನಿಮಾಗಳು ಮಾಡಿ ಈಗ 10-12 ಪಿಕ್ಚರು ಹೀರೋ ಆಗಿ ಮಾಡಿ ಮತ್ತು ರಾಜ್ ವಿಷ್ಣುಲಿ ಮಾಡ್ತಿದ್ದಾರೆ. ಸೊ ಏನೇ ಈಗ ಸ್ಕ್ರಿಪ್ಟಲ್ಲೇ ಆಗ್ಬೋದು, ಡೈಲಾಗಲ್ಲಿ ನನಗೆ ಕೆಲವು ಸೀನಲ್ಲಿ ಜಾಸ್ತಿ ಡೈಲಾಗ್ಗಳಿರ್ಬೋದು, ಅವ್ರಿಗೆ ಇಲ್ಲದೆ ಇರ್ಬೋದು. ಆ ಟೈಮಲ್ಲಿ ಯಾವಾಗಲೂ ಒಂದು ಸೆಕೆಂಡ್ ಅವ್ರಿಗೆ ಯಾಕೆ ಅಷ್ಟು ಅದು ಇದು ಆ ಥರದ್ದು ಇಲ್ಲವೇ ಇಲ್ಲ ಅವ್ರ ಮನಸ್ಸಲ್ಲಂತ. ಅವ್ರು ನೋಡೋದು ಏನಂದರೆ ಸಿನಿಮಾ ಚೆನ್ನಾಗಿ ಬರಬೇಕು, ಯಾರು ಇವ್ರದ್ದು ನನ್ನ ಚಿಕ್ಕದಾಗೋಯ್ತು ಅವ್ರದ್ದು ದೊಡ್ಡದಾಗೋಯ್ತು ಆ ಥರದ್ದಿಲ್ಲ. ನಿಜಕ್ಕೂ ಒಂದು ನಮ್ಮ ಬ್ರದರ್ ಅಂತಲೇ ಹೇಳ್ಬೋದು, ಒಳ್ಳೆ ಗುಡ್ ವೆಲ್ ವಿಷರು. ನಾನು ಹೇಳ್ತಾ ಇದ್ದೆ ಯಾವುದು ಮಾಡಲಿಲ್ಲ ಅಧ್ಯಕ್ಷ ಆದಮೇಲೆ, ನೀವು ಹೇಳ್ತಾ ಇಲ್ಲ ಹೇಳ್ತಾ ಇಲ್ಲ ಅಂತ. ಈ 3 ವರ್ಷ ಮಾಡದೇ ಇರೋದಕ್ಕೆ ಒಂದು ರೀತಿ ಅವರು ಕಾರಣನೇ. ಯಾಕೆ ಅಂದರೆ ಇಲ್ಲ ಒಳ್ಳೆ ಸ್ಕ್ರಿಪ್ಟ್ ಬರಲಿ ಅಧ್ಯಕ್ಷ ಆದಮೇಲೆ ಒಂದು ಒಳ್ಳೆ ಎಕ್ಸ್ಪೆಕ್ಟೇಷನ್ ಇದೆ ನಮ್ಮಿಬ್ಬರ ಕಾಂಬಿನೇಷನಲ್ಲಿ, ಒಂದು ಒಳ್ಳೆ ಸ್ಕ್ರಿಪ್ಟ್ ಬಂದಾಗ ಮಾಡೋಣ ಅಂತ. ಸೊ ಪುಣ್ಯಕ್ಕೆ ರಾಜ್ ವಿಷ್ಣು ಸಿಕ್ತು. ನನಗಿಂತ ಫಸ್ಟ್ ಅವರೇ ಖುಷಿ ಪಟ್ಟಿದ್ದು, ಅವರೇ ಫೋನ್ ಮಾಡಿದೆ ರಾಜ್ ವಿಷ್ಣು ಮಾಡ್ತಾಯಿದ್ವಿ, ಈಗ ಮತ್ತೊಂದು ಒಳ್ಳೆ ಸಿನಿಮಾ ಮಾಡೋಣ ಅಂತ. ನಿಜಕ್ಕೂ thank you Sharan ಸರ್ಗೆ.
ಸೊ 2017ರ ಕೋಟ ಇವಾಗ ಓಪನ್ ಆಗ್ತಾಯಿದೆ ನನ್ನ ಸಿನಿಮಾ. ಆಗಸ್ಟ್ 4ನೇ ತಾರೀಕು, ಅದು ವರಮಹಾಲಕ್ಷ್ಮಿ ಹಬ್ಬದ ದಿವಸದಂದು ರಾಜ್ ವಿಷ್ಣು ರಿಲೀಸ್ ಆಗ್ತಾ ಇರೋವಂಥದ್ದು ನಮ್ಮ ಇಡೀ ತಂಡಕ್ಕೆ ಸಿಕ್ಕಿರುವಂಥ ಒಂದು ದೈವದ ಶಕ್ತಿನೂ ಕೂಡ ಹೌದು. ಯಾಕಂದರೆ ವರಮಹಾಲಕ್ಷ್ಮಿ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಪವಿತ್ರವಾದ ಹಬ್ಬ. ಸೊ ಇಡೀ ಭಾರತೀಯರು ಕೊಂಡಾಡುವಂಥ ಒಂದು ಹಬ್ಬ. ಅಂಥ ಹಬ್ಬದ ದಿವಸ ರಾಜ್ ವಿಷ್ಣು ರಿಲೀಸ್ ಆಗ್ತಾ ಇರುವಂಥದ್ದು ಮತ್ತೊಂದು ಶಕ್ತಿ ಸೇರಿದೆ ಅಂತಂದರೆ ತಪ್ಪಾಗಲ್ಲ.
ಫುಲ್ ಸಿನಿಮಾ ನಿಮಗೆ ನಗಿಸ್ತಾ ಹೋಗ್ತಾರೆ Chikkanna ಅವರು, Sharan sir and Sadhu sir. So overall film ನೀವು ಅಧ್ಯಕ್ಷದಲ್ಲಿ ಏನು ಎಂಜಾಯ್ ಮಾಡಿದ್ರಿ, ಖಂಡಿತವಾಗ್ಲೂ ರಾಜ್ ವಿಷ್ಣುನಲ್ಲೂ ಅಷ್ಟೇ ನೀವು ಮಜಾ ಮಾಡ್ತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಗಸ್ಟ್ 4ನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗ್ತಿದೆ. ಆಲ್ರೆಡಿ ಸಾಂಗ್ಸ್ನ ನೀವೆಲ್ಲರೂ ಭಾಳ ಇಷ್ಟಪಟ್ಟಿದ್ದೀರಾ, ಟ್ರೈಲರ್ ತುಂಬ ಇಷ್ಟಪಟ್ಟಿದ್ದೀರಾ. ಸೊ ಫಿಲ್ಮ್ಗೆಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಫಿಲ್ಮ್ ನೋಡಿ ಖಂಡಿತವಾಗ್ಲೂ ಎಲ್ರಿಗೂ ಖುಷಿ ಕೊಡುತ್ತೆ.
ರಾಜ್ ವಿಷ್ಣು ಇದೇ 4ನೇ ತಾರೀಕು ಬಿಡುಗಡೆ ಆಗ್ತಿದೆ. ನಿಮ್ಮ ಪ್ರೀತಿ ಅಭಿಮಾನನ ಶರಣ್ ಸರ್ ಜೊತೆ ಅಧ್ಯಕ್ಷದಲ್ಲಿ ಮಾಡಿದಾಗ ತೋರಿಸಿದ್ರಿ. ಸೊ ಮತ್ತೆ ಶರಣ್ ಸರ್ ಅವ್ರ ಜೊತೆ ರಾಜ್ ವಿಷ್ಣುನಾಗಿ ಅಭಿನಯಿಸಿದ್ದೀನಿ. ಇದೇ 4ನೇ ತಾರೀಕು ಬರ್ತಾ ಇದೆ. ದಯವಿಟ್ಟು ಎಲ್ಲರೂ ಈ ಚಿತ್ರನ ನೋಡಿ ನಿಮ್ಮ ಪ್ರೀತಿ ವಿಶ್ವಾಸನ ನಮ್ಮ ಮೇಲೆ ತೋರಿಸಿ, ಹರಿಸಿ, ಆಶೀರ್ವದಿಸಿ.
Raj Vishnu Ramu sir ಬ್ಯಾನರಲ್ಲಿ ಅದ್ದೂರಿಯಾಗಿ ನಿರ್ಮಾಣ ಆಗಿದೆ. ಚಿತ್ರದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಶರಣು, Chikkanna, ಶ್ರೀನಿವಾಸ ಮೂರ್ತಿ, ಸಾಧು, ಬಜರಂಗಿ ಲೋಕಿ, ಸುಮಾರು ಜನ ತುಂಬ ಕಲಾವಿದರಿದ್ದಾರೆ. ಚಿತ್ರ 4 ರಿಲೀಸ್ ಆಗ್ತಾಯಿದೆ, ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಇಬ್ಬರು ಲೆಜೆಂಡ್ರಿ ಹೆಸರು ಇಟ್ಟಿರೋದೇ ಅವ್ರ ಆಶೀರ್ವಾದ ಅಂತ. ಅಂದರೆ ಇದರಲ್ಲಿ ಕಥೆಯಲ್ಲಿ ಇದೆ, ಒಬ್ಬರು ರಾಜ್ಕುಮಾರ್ ಫ್ಯಾನು, ಇನ್ನೊಬ್ಬರು ವಿಷ್ಣುವರ್ಧನ್ ಫ್ಯಾನು. ವಿಷ್ಣು ಹೆಸರು ಇಡಬೇಕು, ವಿಷ್ಣು ಸರ್ ಹೆಸರು ಇಡಬೇಕು ಅಂತ, ರಾಜಣ್ಣನ ಹೆಸರು ಇಡಬೇಕು ಅಂತ. ಸೊ ಎರಡೂ ಬೇಡ ಅಂತ ರಾಜ್ ವಿಷ್ಣು ಅಂತ ನಾಮಕರಣ ಮಾಡ್ತಾರೆ ಹೀರೋಗೆ. ಅದನ್ನೇ ಇಟ್ಕೊಂಡು ನಾವು ಮಾಡಿದ್ದೀವಿ ಅಷ್ಟೇ. ಸಿನಿಮಾ ಕಾನ್ಸೆಪ್ಟ್ ಮೈನ್ ಥ್ರೆಡ್ ಇರೋದೇನೆ ಸಿನಿಮಾದಲ್ಲಿ ಸಂಬಂಧಗಳು. ಅಂದರೆ ಈಗ ಇಲ್ಲಿ ಓದ್ಬಿಟ್ಟು ಫಾರಿನ್ಗೆ ಹೋಗಿ ಸೆಟ್ಲ್ ಆಗ್ಬಿಟ್ರೆ ಅಪ್ಪ ಅಮ್ಮನೇ ಮರ್ತ್ಕೊಂಡ್ಬಿಡ್ತಾರೆ, ಬರಲ್ಲ. ಎಕ್ಸಾಂಪಲ್, ಆಸ್ತಿ ಡಿವೈಡ್ ಮಾಡಬೇಕು, ಸೇನಾಕ್ ಬಾ ಅಂದ್ರೂ ಬರಲ್ಲ. ಅದನ್ನು ಹೀರೋ ಒಂದು ಡ್ರಾಮಾ ಕ್ರಿಯೇಟ್ ಮಾಡಿ ಕರೆಸ್ತಾನೆ ಅವ್ರನ್ನೆಲ್ಲ. ಆ ಕರೆಸಿ ಇಲ್ಲಿಂದ ಭಾವನೆ ಸಂಬಂಧಗಳನ್ನ ಅರ್ಥ ಅವ್ರಿಗೆ ಗೊತ್ತಾಗುತ್ತೆ. ಅದು ಮೇಯ್ನ್ ಡ್ರಾಮಾ. ಅರ್ಜುನ್ ಜನ್ಯವ್ರು ಭಾಳ ಚೆನ್ನಾಗಿ ಮಾಡಿದ್ದಾರೆ. 5 ಸಾಂಗು. ಮುರಳಿಯವರು ಗೆಸ್ಟ್ ಅಪಿರಿಯನ್ಸು. ಸಿನಿಮಾಲೇ ನೋಡಿದ್ರೆ ಆ ಕ್ಯಾರೆಕ್ಟರ್ ಏನು ಅಂತ ಗೊತ್ತಾಗುತ್ತೆ ನಿಮಗೆ. ಪ್ರೇಕ್ಷಕರಿಗೆ ತುಂಬ ಮನೋರಂಜನೆ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಭಾಳ ಅದ್ದೂರಿಯಾಗಿ ಮೂಡಿ ಬಂದಿದೆ. ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಸಿನಿಮಾದಲ್ಲಿ.
ಯಾವತ್ತಿದ್ರೂ ವಿಲನ್ನೇನೆ, ಬಟ್ ಇದರಲ್ಲಿ ಒಂದೇನೆಂದರೆ ಒಂದು ಆ್ಯಡೆಡ್ ಕಾಮಿಡಿ ಅನ್ನೋದು ಒಂಚೂರು ಅಲ್ಲಲ್ಲಿ ಬಂದು ಹೋಗುತ್ತೆ. ಸೊ ಫಸ್ಟ್ ಟೈಮು ಒಂದು ವೆರಿ ಸೆಟಲ್ಡಾಗಿ, ಎಲ್ಲೂ ಒಂದು ಈ ಚೀರಾಟ ಹಾರಾಟ ಇಲ್ದಿರ ಸೈಲೆಂಟ್ ಕಿಲ್ಲರ್ ಅಂತಾರಲ್ಲ, ಸೊ ಆ ಥರ ಇರುತ್ತೆ ಇದರಲ್ಲಿ ಕ್ಯಾರೆಕ್ಟ್ರು. ಒಂದು ಅಷ್ಟೇ, ಜಾಸ್ತಿ ಗೊತ್ತಾಗುತ್ತೆ ಸಿನಿಮಾ ನೋಡಿದ್ರೆ. ಎಸ್, ಇಬ್ಬರ ಜೊತೆನೂ ಎರಡನೇ ಸಿನಿಮಾ ಇದು. ಶರಣ್ ಸರ್ ಜೊತೆ ಜೈ ಮಾರುತಿ 800 ಮಾಡಿದ್ದೆ, Chikkanna ಅವ್ರ ಜೊತೆ ರಥಾವರ ಮಾಡಿದ್ದೆ. ಸೊ ಒಂಥರ ಒಟ್ಟಿಗೆ ಮಾಡಿದ್ದು ಒಂಥರ ಡಬಲ್ ಧಮಾಕ ಅನ್ನೋ ಥರ ಇತ್ತು. ಅವರಂತೂ ಇಬ್ಬರು ಅದ್ಭುತ. ಅವ್ರ ಕಾಮಿಡಿ ಟೈಮಿಂಗ್ ಆಗಲಿ ಅಥವಾ ಅವ್ರ ಸ್ಪಾಂಟೇನಿಟಿ ಆಗಲಿ ತುಂಬಾ ಇದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್, ತುಂಬ ಖುಷಿ ಕೊಡ್ತು. ಇಡೀ ಥ್ರೂಔಟ್ ಸಿನಿಮಾ ಎಲ್ಲೂ ಓ ಸಿನಿಮಾ ಮಾಡಿದ್ವಿ, ಒಂದು 3 ತಿಂಗಳು 4 ತಿಂಗಳು ಸಿನಿಮಾ ಮಾಡಿದ್ವಿ ಅಂತ ಅನಿಸಿಲ್ಲ. ತುಂಬ ಮಜವಾಗಿ ನೀಟಾಗೋಯ್ತು. ಫಸ್ಟ್ ಟೈಮು ರಾಮು ಸರ್ ಜೊತೆ ರಾಮು ಫಿಲಮ್ಸಲ್ಲಿ ವರ್ಕ್ ಮಾಡ್ತಾ ಇರೋದು ತುಂಬ ಚೆನ್ನಾಗಿತ್ತು. ಒಂಥರ ಎಲ್ಲೂ ಗ್ರ್ಯಾಂಡ್ಯೂರು, ಒಂಥರ ಎಲ್ಲೂ ಒಂದು ಕೊರತೆ ಆಗಲಿ, ಸೀನ್ ಕಾಂಪ್ರಮೈಸ್ ಆಗಲಿ ಮಾಡಿಲ್ಲ ಎಲ್ಲೂ. ಎಲ್ಲ ರೀತಿಯಿಂದನೂ ಮೇ ಬಿ ಒಂದು ಕಾಸ್ಟ್ಯೂಮ್ ಆಗಲಿ ಅಥವಾ ಒಂದು ಫೈಟ್ ಸೀಕ್ವೆನ್ಸ್ ಆಗಲಿ ಅಥವಾ ಸೀನ್ ಕಂಟೆಂಟ್ ಏನು ಬೇಕು ತುಂಬ ಚೆನ್ನಾಗಿತ್ತು. ಹಾಗೆ ಮಾದೇಶ್ ಸರ್ ಜೊತೆನೂ ಇದು ಫಸ್ಟ್ ಸಿನಿಮಾ. ನಾನು ಈ ಲೆವೆಲ್ಗೆ ಅವರು ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿಲ್ಲ. ಕೆಲವೊಂದು ಇಂಪ್ರೂವೈಸ್ ಮಾಡ್ಬೇಕಾದ್ರೆ ಆಗಲಿ, ಫಸ್ಟು ಒಂದೆರಡು ದಿನ ಭಯ ಆಯಿತು. ಅವ್ರು ನೋಡಿದ್ರೇ ಹಂಗೆ ಅನಿಸುತ್ತೆ, ಇವ್ರನ್ನ ಕೇಳಬೇಕಾ ಬೇಡವಾ, ನಮ್ಗೆ ಅನ್ಸಿದ್ದನ್ನು ಹೇಳ್ಬೋದಾ ಬೇಡವಾ ಅಂತ. ಬಟ್ ಆಮೇಲೆ ಆಮೇಲೆ ತುಂಬ ಒಂದು ಅದು ತದ್ವಿರುದ್ಧ, ಅವ್ರು ಹೇಗೆ ಕಾಣಿಸ್ತಾರೋ ಅದು ತದ್ವಿರುದ್ಧ ತುಂಬ ಸಪೋರ್ಟ್ ಮಾಡಿದ್ರು.
To work with him, you're not like, you're always happy. You can ensure that your time is going to go really quick and fast because they always keep pulling your leg. So yeah, apart from this, I mean, the main thing, <laughs> yeah.
The film Raj Vishnu, my character name is Lavanya. She's a girl who is 22, 23-year-old, a small town girl. She's very obedient. She respects her family, her parents. Something happens that she falls for the hero. She falls in love with the hero. But then maybe the father is not so far for it. So how the hero, that is Raj Vishnu, how he makes sure that the heroine, that the Lavanya, is a part of his life. So the whole story is like an amalgamation of comedy, entertainment, and love. And we have got nice songs also. Songs as in the romance song, you can say. Then one song is, the hero is always behind, constantly behind the heroine. Ki come, come with me, be my girl, like that. It's very difficult to memorize it because it's been almost many months we shot for this film. Solpa solpa bartara Kannada. <laughs> I can't remember. Sorry, I'm so sorry for that.
Raj Vishnu.